ಅಮ್ಮನ ಕಣ್ಣಲ್ಲಿ ನೀರ್ ಬಂದಿದ್ದನ್ನ ಗಮನಿಸಿದೆ.
ಹ್ಮ್.
ಅವ್ರು ಭಾವುಕರಾದಾಗ ಇವನ್ ನಾವುಗಳು ಕೂಡ ಭಾವುಕರಾದ್ವಿ ಆ ಕ್ಷಣದಲ್ಲಿ.
<laughs>
ಛೆ, ಇರ್ಬೇಕಿತ್ತು ಇರ್ಬೇಕಿತ್ತು ನಾವು ಕೂಡ ಅನ್ಕೊಂಡಿದ್ದಿದೆ.
ಹಾ.
ಸೊ ಅಮ್ಮನನ್ನ ಹೇಗ್ ಸಮಾಧಾನ ಮಾಡಿದ್ರಿ ಅಂತ ಹೇಳಿ?
ಹ್ಮ್. <laughs> ಆ್ಯಕ್ಚುಲಿ ಅಪ್ಪ ಅಮ್ಮನಿಗೆ ತುಂಬ ಬೇಸರ ಇತ್ತು, ಇಷ್ಟು ಬೇಗ ಬರುವಂಥ ಕ್ಯಾಂಡಿಡೇಟ್ ಅಲ್ವಲ್ಲ.
ಹ್ಮ್. ಹ್ಮ್.
ಯಾಕಂದರೆ ಎಪಿಸೋಡ್ನ ಮಿಸ್ ಮಾಡ್ದಂಗೆ ಎರಡೆರಡು ಸತಿ ನೋಡ್ತಿದ್ದವರು ಅವರು. ಅವ್ರಿಗೆ ಒಂದು ಜಡ್ಜ್ಮೆಂಟ್ ಇತ್ತು ಆ್ಯಸ್ ಅನ್ ಆಡಿಯನ್ ಆಗಿ, ಮಗ ಅನ್ನೋ ಸೈಡ್ಗೆ ಇಟ್ಟರೆ ಆ್ಯಸ್ ಅನ್ ಆಡಿಯನ್ ಆಗಿ ಅವ್ರಿಗೆ ಒಂದು ಜಡ್ಜ್ಮೆಂಟ್ ಇತ್ತು.
ಹ್ಮ್ ಹ್ಮ್. ಹ್ಮ್.
ಅದೆಲ್ಲೋ ಬೇಸರ ಆಯಿತು. ಬಟ್ ಸುದೀಪಣ್ಣ ಸ್ಟೇಜ್ ಮೇಲೆ ಒಂದು ಮಾತು ಹೇಳ್ತಾರೆ, ಇದು ಯಾರಿಗೂ ಅಷ್ಟು ಈಸಿಯಾಗಿ ಹೇಳೋವಂಥ ಮಾತಲ್ಲ.
ಹ್ಮ್. ಹ್ಮ್.
ಮೊದಲನೇ ದಿನ ನೀವು ಹೆಂಗೆ ಹೋದ್ರೋ ಹಾಗೆ ಹೊರಗಡೆ ಬಂದಿದ್ದೀರಾ, ನಿಮ್ಮ ವ್ಯಕ್ತಿತ್ವನ ತುಂಬ ಉಳಿಸ್ಕೊಂಡು ಬಂದಿದ್ದೀರಾ, ತುಂಬ ಡಿಗ್ನಿಫೈಡಾಗಿ ಆಡಿದ್ರಿ ಅಂತ.
ಹ್ಮ್. ಹೌದು.
ಸೊ ಆ ಒಂದು ವಿಚಾರ ಮನೇಲಿ ಅಮ್ಮ ಬಂದು ಹೇಳಿದಾಗ ಅಪ್ಪನಿಗೆ, ನೀನು ಅಲ್ಲೇ ಗೆದ್ದಿದ್ಯಾ ಬಿಡು ಮಗನೇ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಸೊ ಆ ಒಂದು ಮಾತು ನನ್ನ ಗೆಲುವಿನ ಸಮಾನ ಅಂತ ಅನ್ಸುತ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.